Hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಮುದ್ದೆಗೆ ಮತ್ತು ಅನ್ನಕ್ಕೆ ಚೆನ್ನಾಗಾಗುವಂತಹ ಒಂದು ಚಿಕನ್ ಸಾರನ್ನು ಹೇಳ್ಕೊಡ್ತಾ ಇದ್ದೀನಿ, ಡಿಫ್ರೆಂಟಾಗಿ ಮಾಡುವಂಥದ್ದು. ಸೊ ಇದನ್ನು ನೀವು ಸಹ ಮಾಡಿ ಎಂಜಾಯ್ ಮಾಡಿ. ಸೊ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. Let's start the video. ಮೊದಲನೇದಾಗಿ ಒಂದು ಮಿಕ್ಸಿ ಜಾರಿಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಳ್ಬೇಕು, ಒಂದು ಚಿಕ್ಕ ತುಂಡಷ್ಟು ಚಕ್ಕೆಯನ್ನು ಹಾಕ್ಕೊಳ್ಬೇಕು, ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೇಕು, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೇಕು. ಇದು ಎಲ್ಲದೂ ಸಹ ನಾವು ಇಲ್ಲಿ ಹಸಿ ಮಸಾಲೆನ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾ ಇರೋದು. ಅದಾದ ನಂತರ ಹಸಿರು ಮೆಣಸಿನ್ಕಾಯಿ ನೀವು ನೋಡ್ಕೊಳ್ಳಿ, ಖಾರ ಏನಾದರೂ ಜಾಸ್ತಿ ಬೇಕು ಅಂತ ಹೇಳಿದರೆ ಜಾಸ್ತಿ ಹಾಕ್ಕೊಳ್ಳಿ. ಇನ್ ಕೇಸ್ ಏನಾದರೂ ಖಾರ ಜಾಸ್ತಿ ಬೇಡ ಅನ್ನುವಂಥವ್ರು ಸೊ ಕಡಿಮೆನೇ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 5ರಷ್ಟು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದರೆ, ನಾವು ಇದಕ್ಕೆ ಕಾಳು ಮೆಣಸನ್ನು ಯೂಸ್ ಮಾಡ್ತೀವಿ, ಖಾರದ ಪುಡಿನ ಯೂಸ್ ಮಾಡ್ತೀವಿ. ಸೊ ಆದ್ದರಿಂದಾಗಿ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಬೇಕಾದ್ರೆ ಸ್ವಲ್ಪ ನೋಡಿಕೊಂಡು, ಸ್ಪೈಸಿನ ನೋಡಿಕೊಂಡು ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು ಚಿಕ್ಕ ತುಂಡಿನಷ್ಟು ಚಕ್ಕೆಯನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ನೀವು ಚಕ್ಕೆ ಇವಾಗ ಗರಂ ಮಸಾಲೆನ ಯೂಸ್ ಮಾಡ್ತೀರಾ ಅಲ್ವಾ, ಸೊ ಅದಕ್ಕೋಸ್ಕರ ಚಕ್ಕೆನ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಇಷ್ಟು ಚಕ್ಕೆನ ಇದಕ್ಕೆ ಯೂಸ್ ಮಾಡಿದ್ದೀನಿ. ಆಮೇಲೆ ಇದಕ್ಕೆ ನಾನು ಒಂದು 3ರಷ್ಟು ಲವಂಗನ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದರೆ, ಚಕ್ಕೆ ಜಾಸ್ತಿ ಇರಬೇಕು, ಲವಂಗ ಯಾವತ್ತೂ ಕಮ್ಮಿ ಇರಬೇಕು. ಒಂದು 3/4 ಚಮಚದಷ್ಟು ನಾನಿಲ್ಲಿ ಏನು ಕಾಳು ಮೆಣಸನ್ನು ಯೂಸ್ ಮಾಡಿದ್ದೀನಿ. ಅದಾದ ನಂತರ ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಇದಕ್ಕೆ ಹಾಕಿದ್ದೀನಿ. ಸೊ ಇದಿಷ್ಟನ್ನು ಹಾಕಿ ಆದ ನಂತರ ಇದಕ್ಕೆ ಪುದೀನನ ಹಾಕಬೇಕು. ಇದನ್ನು ರುಬ್ಕೊಂಡು ಬರಬೇಕು. ನೋಡಿ, ನಾನಿಲ್ಲಿ ರುಬ್ಕೊಂಡು ಬಂದಿದ್ದೀನಿ. ಗ್ರೀನ್ ಮಸಾಲ ರೆಡಿಯಾಗಿದೆ. ನುಣ್ಣಗೆ ರುಬ್ಕೊಂಡು ಬರಬೇಕು. ಇವಾಗ ನಾವು ರೆಡ್ ಮಸಾಲ ಅಂತ ಹೇಳಿದ್ರೆ ಕಾಯಿದು ಮಸಾಲೆನ ತಕ್ಕೊಂಡು ಬರೋದಕ್ಕೆ ಏನೇನು ಹಾಕ್ತೀನಿ ಅಂತ ಹೇಳಿ ನೋಡಿ. ನಾನಿಲ್ಲಿ ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಇಡೀ ಒಂದು ಕಾಯನ್ನು ಏನಾದರೂ ಒಡೆದ್ರೆ ಅದಷ್ಟನ್ನು ತುರಿದ್ಬಿಟ್ಟು ಇಟ್ಕೊಂಡಿರ್ತೀನಿ. ನಾನು ಕಾಯಿ ತುರಿಯೋದಂದರೆ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ರೌಂಡ್ ತಿರುಗಿಸ್ಬಿಟ್ಟು ಈ ಥರ ಡಬ್ಬಿನಲ್ಲಿ ಹಾಕಿ ಫ್ರೀಝರಲ್ಲಿ ಇಡ್ತೀನಿ.
ಸೊ ಈ ಥರ ಮಾಡೋದ್ರಿಂದ ಅಡುಗೆ ತುಂಬ ಬೇಗ ಆಗತ್ತೆ. ಆವಾಗಿಂದ ಆವಾಗಲೇ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ತುಂಬ ಲೇಟ್ ಆಗತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ಈ ಥರ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಇದಕ್ಕೆ ನಾನೊಂದು ನಿಮಗೆ ಕಾಯಿ ಕ್ವಾಂಟಿಟಿ ಹೇಳಬೇಕು ಅಂತ ಹೇಳಿದ್ರೆ ಒಂದು ಅರ್ಧಕ್ಕಿಂತ ಒಂಚೂರು ಕಡಿಮೆ, ಒಂದು ಅರ್ಧ ಹೋಳಿಗಿಂತ ಒಂಚೂರು ಕಡಿಮೆಯಷ್ಟು ಕಾಯನ್ನು ತಗೊಂಡ್ರೆ ಸಾಕಾಗತ್ತೆ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನಿಗೆ ಹೇಗೆ ಮಸಾಲೆನ ತಕ್ಕೊಳ್ಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇನ್ ಕೇಸ್ ಏನಾದರೂ ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತ ಹೇಳಿದ್ರೆ ನೀವು ಇನ್ನೂ ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾನು ಅರ್ಧ ಹೋಳಷ್ಟು ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧದಷ್ಟು ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಕಾಯಿ ಕಾಯಿ ಟೊಮ್ಯಾಟೊ ತೊಗೊಂಡಿರೋದ್ರಿಂದ ಅದು ತುಂಬ ರೆಡ್ ಕಲರ್ ಬರಲ್ಲ. ಬಟ್ ನೀವು ಆಮೇಲೆ ಅದನ್ನೇ ಕೇಳಬೇಡಿ, ರೆಡ್ ಮಸಾಲ ಅಂದರೆ ಇದು ರೆಡ್ ಕಲರೇ ಇಲ್ಲ ಅಂತ ಹೇಳಿ. ಅದು ಹೇಗಿರುತ್ತೆ ಅಂತ ಹೇಳಿದರೆ ಈ ಥರ ವೈಟ್ ವೈಟೇ ಇತ್ತು. ನಾನದು ಏನಾದರೂ ತುಂಬ ಹಣ್ಣಾಗಿರೋ ಕೆಂಪಗಿರುವಂಥ ಟೊಮ್ಯಾಟೊ ತೊಗೊಂಡಿದ್ರೆ ಅದೊಂದು ಸ್ವಲ್ಪ ಕೆಂಪು ಕೆಂಪು ಬರ್ತಾ ಇತ್ತು. ಅದು ರುಬ್ಕೊಂಡು ಬಂದು ಆಗಿದೆ. ನಾನಿವಾಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು 4ರಿಂದ 5 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಸೊ ಆಯಿಲ್ ಬಿಸಿ ಆಗಬೇಕು. ಇದಿವಾಗ ಆಯಿಲ್ ಬಿಸಿಯಾಗಿದೆ. ನಾನಿದಕ್ಕೆ 1 ಸ್ಪೂನಷ್ಟು ಶಾಹಿ ಜೀರಾ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಹಾಕ್ಕೊಳೋದ್ರಿಂದ ತುಂಬ ಒಳ್ಳೆಯ ಫ್ಲೇವರ್ ಬರ್ತಾ ಇರತ್ತೆ. ಅದಕ್ಕೆ ನಾನು ಬಿರಿಯಾನಿ ಎಲೆನ ಹಾಕ್ಕೊತಾ ಇದ್ದೀನಿ. ಏನು ಪಲಾವ್ ಎಲೆ ಅಂತ ಹೇಳಿ ಹೇಳ್ತಾರಲ್ವ, ಸೊ ಅದೇ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಫ್ಲೇವರ್ ಪರ್ಪಸ್ಸಿಗೆ ಹಾಕ್ಕೊತಾ ಇರೋದು. ಇದನ್ನು ಹಾಕ್ಕೊಂಡ ತಕ್ಷಣ ಎಂಥ ಒಳ್ಳೆ ಘಮ ಬರುತ್ತೆ ಗೊತ್ತಾ, ತುಂಬಾ ರುಚಿಯಾಗಿರತ್ತೆ ಆ್ಯಂಡ್ ತುಂಬಾ ಫ್ಲೇವರ್ಫುಲ್ ಆಗಿರತ್ತೆ. ಫ್ಲೇವರ್ ಚೆನ್ನಾಗಿದ್ರೆ ತಿನ್ನೋದಕ್ಕೂ ಚೆನ್ನಾಗಿ ಅನ್ಸತ್ತಲ್ವಾ. ಸೊ ಇದಕ್ಕೆ ಅರ್ಧ ಹೋಳಷ್ಟು ಆನಿಯನನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇನ್ನರ್ಧ ನಾನು ರುಬ್ಕೊಳೋದಕ್ಕೆ ಹಾಕ್ಕೊಂಡಿದ್ದೆ ಅಲ್ವಾ, ಸೊ ಇನ್ನರ್ಧನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಆನಿಯನ್ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸಹ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ನಾನು ಇದಕ್ಕೆ 2ರಿಂದ 3ರಷ್ಟು ಹಸಿರು ಮೆಣಸಿನ್ಕಾಯನ್ನು ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದು ಆನಿಯನ್ ಬ್ರೌನ್ ಕಲರ್ಗೆ ಟರ್ನ್ ಆಗಿದೆ. ಸ್ವಲ್ಪ ಜಾಸ್ತಿನೇ ಬ್ರೌನಿಶ್ ಕಲರ್ ಆಗಿಬಿಟ್ಟಿದೆ ಅಂದ್ಕೊತೀನಿ. ಯಾಕಂತ ಹೇಳಿದ್ರೆ ನಾನು ಬೇರೆ ಏನೋ ಕೆಲಸ ಮಾಡ್ತಾಯಿದ್ದೆ. ಸೊ ಇಲ್ಲಿ ನಾನು ಅದು ಆನಿಯನ್ ಕಡೆ ಗಮನನೇ ಕೊಡಲಿಲ್ಲ. ಸೊ ಅದಕ್ಕೋಸ್ಕರ ತುಂಬ ಜಾಸ್ತಿ ಬ್ರೌನ್ ಆಗಿಬಿಟ್ಟಿದೆ. ಇಷ್ಟು ಮಾಡ್ಕೊಳ್ಬೇಡಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ಈ ಟೈಮ್ನಲ್ಲಿ ನಾನು ಇದಕ್ಕೆ ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ಟೊಮ್ಯಾಟೊನ ಅಷ್ಟೇ ಅರ್ಧ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಈ ಟೊಮ್ಯಾಟೊ ಕಲರೇ ಇರಲಿಲ್ಲ, ಸೊ ಅದಕ್ಕೋಸ್ಕರ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. 1.5 ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ನೀವು ನೋಡ್ಕೊಳ್ಳಿ ಉಪ್ಪು ಎಷ್ಟು ಬೇಕು ಅಂತ ನೋಡಿಕೊಂಡು ಆಮೇಲೂ ಸಹ ನೀವು ಆ್ಯಡ್ ಮಾಡ್ಕೊಳ್ಬೋದು. 1 ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ.
ಸೊ ಇದಿಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಗ್ರೀನ್ ಮಸಾಲಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ಗ್ರೀನ್ ಮಸಾಲ ಎಲ್ಲದೂ ಸಹ ಹಸಿ ಪದಾರ್ಥನೇ ಹಾಕಿರೋದ್ರಿಂದ ಆದಷ್ಟು ನಾವು ಇದನ್ನು ಕ್ಲೀನಾಗಿ ಈ ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದರೆ ಆ ಹಸಿ ಸ್ಮೆಲ್ ಹಾಗೇ ಬರ್ತಾ ಇರತ್ತೆ. ಈ ಹಸಿ ಸ್ಮೆಲ್ ಹೋಗೋವರೆಗೂ ಸಹ ಅದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಹೇಗೆ ಫ್ರೈ ಆಗಬೇಕು ಅಂತ ಹೇಳಿದರೆ, ಇವಾಗ ನಾವೇನು ನೋಡ್ತಾ ಇದ್ದೀವಲ್ವ, ಸೊ ಆ ಗ್ರೀನ್ ಮಸಾಲ ಎಣ್ಣೆನ ಬಿಡೋದಕ್ಕೆ ಸ್ಟಾರ್ಟ್ ಆಗಬೇಕು. ಸೊ ಅಲ್ಲಿವರೆಗೂ ಸಹ ಇದನ್ನು ಲೋ ಫ್ಲೇಮ್ನಲ್ಲಿ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಿವಾಗ ನೋಡಿ ಎಣ್ಣೆನ ಬಿಡ್ತಾ ಬಂದಿದೆ. ಸೊ ನಿಮಗೆ ಕಾಣಿಸ್ತಾ ಇರ್ಬೋದು, ತುಂಬ ಚೆನ್ನಾಗಿ ಇದು ಫ್ರೈ ಆಗಿದೆ, ಹಸಿ ವಾಸನೆ ಎಲ್ಲದೂ ಸಹ ಹೋಗಿದೆ. ಈ ಥರ ಫ್ರೈ ಆದಮೇಲೆ ನಾವೇನು ವಾಶ್ ಮಾಡಿಟ್ಕೊಂಡಿರ್ತೀವಲ್ವ ಚಿಕನ್, ಸೊ ಆ ಚಿಕನನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಒಂದು ಅರ್ಧ ಕೆ ಜಿಯಷ್ಟು ಚಿಕನನ್ನು ನಾನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಈ ಮಸಾಲೆಯಲ್ಲಿ ಆ ಚಿಕನ್ ತುಂಬ ಚೆನ್ನಾಗಿ ಬೇಯುತ್ತೆ. ಆ್ಯಂಡ್ ಇಲ್ಲಿರುವಂತಹ ಖಾರನು ಮತ್ತು ಮಸಾಲೆನೂ ಎಲ್ಲದನ್ನೂ ಸಹ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಸೊ ಅದರಿಂದಾಗಿ ಚಿಕನ್ ಈ ಥರ ಯಾವ ಥರ ಅಂತ ಹೇಳಿದ್ರೆ, ಈ ಥರ ಹಸಿ ಹಸಿ ಅನ್ಸೋದಾಗಲಿ ಅಥವಾ ಸಪ್ಪೆ ಸಪ್ಪೆ ಅನ್ಸೋದಾಗಲಿ ಆ ಥರ ಏನೂ ಅನಿಸಲ್ಲ, ತುಂಬ ಚೆನ್ನಾಗಿ ಅನಿಸ್ತಿರತ್ತೆ. ಆ್ಯಂಡ್ ಚಿಕನ್ನೇ ಅದರಲ್ಲಿ ನೀರು ಬಿಡೋದ್ರಿಂದ ನಾವು ಅಡಿಷ್ನಲ್ ಆಗಿ ನೀರನ್ನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಇದಿಷ್ಟನ್ನು ಸಹ ನಾವು ಇಲ್ಲಿ ಕ್ಲೀನಾಗಿ ಆ ಚಿಕನ್ ನೀರು ಬಿಡೋವರೆಗೂ ಸಹ ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಿಸಬೇಕು. ಆ್ಯಂಡ್ ಲಿಡ್ ಏನಕ್ಕೆ ಕ್ಲೋಸ್ ಮಾಡೋದು ಅಂತ ಹೇಳಿದರೆ, ತುಂಬ ಬೇಗ ಬೇಯಲಿ, ತುಂಬ ಬೇಗ ನೀರು ಬಿಡಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸೋದು. ನೋಡಿ, ಇವಾಗ ನೀವು ನೋಡ್ತಿರೋ ಹಾಗೆ ಅದು ನೀರನ್ನು ಬಿಟ್ಟಿದೆ ಆ್ಯಂಡ್ ಚೆನ್ನಾಗಿ ಬೇಯ್ತಾ ಇದೆ ಕೂಡ. ಆ ಮಸಾಲೆ ಎಲ್ಲ ತುಂಬ, ಈ ಮಸಾಲೆನೇ ಹಾಕ್ಕೊಂಡು ಬಿಸಿ ಬಿಸಿ ಅನ್ನ ಕಲ್ಸ್ಕೊಂಡು ತಿಂದರೂ ಚೆನ್ನಾಗಿರತ್ತೆ. ಬಟ್ ನಾವಿಲ್ಲಿ ಮುದ್ದೆಗೆ ಕರೆಕ್ಟ್ ಆಗುವಂತಹ ಸಾರು ಮಾಡ್ತಾ ಇರೋದ್ರಿಂದ ಸೊ ಇದನ್ನೇ ನಾವು ತೆಗಿತಾ ಇಲ್ಲ. ನಮಗೆ ಆ ಥರ ಬೇಡ, ಇದೇ ಥರ ಇರಲಿ ಅನ್ನುವಂಥವ್ರು ಇಲ್ಲಿಗೆ ಸ್ಟಾಪ್ ಮಾಡ್ಕೊಳ್ಬೋದು. ಇಲ್ಲಿಗೆ ಕೊರಿಯಾಂಡರ್ ಲೀವ್ಸ್ನ ಹಾಕ್ಕೊಂಡ್ಬಿಟ್ಟು ಆಫ್ ಮಾಡಿಕೊಂಡ್ರೆ ಮುಗೀತು. ಈಗ ಇದು ಚಿಕನ್ ತುಂಬ ಕ್ಲೀನಾಗಿ ಬೆಂದಿದೆ. ಸೊ ನಾನು ಈ ಟೈಮ್ಗೆ ಏನು ನಾವು ಕಾಯಿ, ಆನಿಯನ್ ಮತ್ತು ಟೊಮ್ಯಾಟೊನ ರುಬ್ಕೊಂಡು ಬಂದಿದ್ವಲ್ವ, ಸೊ ಅದನ್ನು ನಾನಿದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಅದನ್ನು ಆ್ಯಡ್ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ನಾನಿದಕ್ಕೆ ಒಂದರಿಂದ 1.25 ಚಮಚದಷ್ಟು ಖಾರದ ಪುಡಿನ ಹಾಕ್ಕೊಳ್ತೀನಿ. ಏನಕ್ಕೋಸ್ಕರ ಖಾರದ ಪುಡಿ ಹಾಕ್ತಿರೋದು ಅಂತ ಹೇಳಿದರೆ, ನಾವಿಲ್ಲಿ ರೆಡ್ ಕಲರಲ್ಲಿ ಸಾಂಬಾರನ್ನ ಮಾಡ್ಕೊತಾ ಇರೋದು. ಆ್ಯಂಡ್ ನಾವಿದಕ್ಕೆ ಚಿಕನ್ ಮಸಾಲನೂ ಸಹ ಹಾಕಿದ್ದೀನಿ. ನಾನಿಲ್ಲಿ ಮಾಮೂಲಿ ಅಂಗಡಿನಲ್ಲಿ ಸಿಗುತ್ತಲ್ವ, ಸೊ ಅದೇ ಚಿಕನ್ ಮಸಾಲಾನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ನಾನು ನನ್ನ ಬೇರೆ ವಿಡಿಯೋಗಳಲ್ಲಿ ಮನೆಯಲ್ಲೇ ಚಿಕನ್ ಮಸಾಲಾನ ಪ್ರಿಪೇರ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ ನಾನು ಆಲ್ರೆಡಿ ತೋರಿಸಿದ್ದೀನಿ. ಸೊ ನಿಮಗೆ ಅದು ಬೇಕು ಅಂತ ಹೇಳಿದರೆ ಆ ವಿಡಿಯೋನೂ ಸಹ ನೀವು ನೋಡ್ಕೊಳ್ಬೋದು. ಇದು ನಾನಿಲ್ಲಿ ಚಿಕನ್ ಮಸಾಲಾನ ಹಾಕ್ಕೊಂಡಿರೋದ್ರಿಂದ ಅದು ಡಿಫ್ರೆಂಟಾಗಿ ಫ್ಲೇವರ್ ಬರ್ತಾ ಇರತ್ತೆ ಅಷ್ಟೇ. ಈಗ ನಾನು ಇದಕ್ಕೆ ಏನು ರೆಡ್ ಮಸಾಲ ಅಂತ ಹೇಳಿ ರುಬ್ಕೊಂಡು ಬಂದಿದ್ದೆ ಅಲ್ವಾ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಕಾಯನ್ನು ರುಬ್ಕೊಂಡು ಬಂದಿರೋದನ್ನ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಅದೇ ನಾನು ಆವಾಗಲೇ ಹೇಳ್ದೇ ಇರೋ ಹಾಗೆ ಇದು ರೆಡ್ ಅಲ್ಲ, ವೈಟ್ ಮಸಾಲಾನೇ ಆಗಿದೆ. ಬಟ್ ಅದು ಆ್ಯಕ್ಚುಲಿ ಅದೇ ಟೊಮ್ಯಾಟೊ ಏನಾದರೂ ಹಣ್ಣಾಗಿತ್ತು ಅಂತ ಹೇಳಿದರೆ ಅದು ರೆಡ್ ಕಲರ್ ಆಗ್ತಾಯಿತ್ತು. ಬಟ್ ಟೊಮ್ಯಾಟೊ ಕಾಯಿ ಕಾಯಿ ಇದ್ದಿದ್ದರಿಂದ ಇದು ವೈಟ್ ಕಲರಲ್ಲೇ ಬಂದಿದೆ. It's okay, ನಮಗೆ ಟೇಸ್ಟ್ ಇಂಪಾರ್ಟೆಂಟು, ಕಲರ್ ಅಲ್ಲ. ಸೊ ನಾವಿಲ್ಲಿ ಖಾರದ ಪುಡಿ ಹಾಕಿರೋದ್ರಿಂದ ಅಫ್ಕೋರ್ಸ್ ಅದು ರೆಡ್ ಕಲರ್ ಬಂದೇ ಬರುತ್ತೆ. ನಾನು ಇದಕ್ಕೆ 1 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿನ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಇದಿಷ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡಿ ಆದಮೇಲೆ ನೆಕ್ಸ್ಟ್ ಏನು ಅಂತ ಹೇಳಿ ಕೇಳಿದ್ರೆ, ಇದಕ್ಕೆ ನಾವು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ನೀರನ್ನು ನೀವು ನೋಡ್ಕೊಳ್ಳಿ, ನಿಮಗೆ ಥಿಕ್ನೆಸ್ ಎಷ್ಟು ಬೇಕು ಅಂತ ಹೇಳಿ ನೋಡಿಕೊಂಡು ಅದಕ್ಕೆ ಕರೆಕ್ಟ್ ಆಗೋ ಥರ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಥಿಕ್ನೆಸ್ ನಮಗೆ ಜಾಸ್ತಿ ಬೇಡ ಅಂತ ಹೇಳಿದ್ರೆ ಜಾಸ್ತಿ ನೀರನ್ನು ಹಾಕ್ಕೊಳ್ಳಿ. ಇನ್ ಕೇಸ್ ಏನಾದರೂ ಗಟ್ಟಿ ಗಟ್ಟಿಯಾಗಿಯೇ ಇರಲಿ ಅಂತ ಹೇಳಿದ್ರೆ ನೀವು ಇದಕ್ಕೆ ನೀರನ್ನು ಕಡಿಮೆ ಹಾಕ್ಕೊಳ್ಳಿ. ಏನಕ್ಕೋಸ್ಕರ ಅಂತ ಹೇಳಿದರೆ ಮುದ್ದೆಗೆಲ್ಲ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಅದು ನೀರು ನೀರಾಗಿದ್ರೇ ಒಳ್ಳೆಯದು. ಸೊ ಅದಕ್ಕೋಸ್ಕರ ನಾನಿಲ್ಲಿ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಅದೇ ನಾನೇನು ಮಿಕ್ಸಿನಲ್ಲಿ ರುಬ್ಕೊಂಡು ಬಂದಿದ್ದೆ, ಸೊ ಅದೇ ಮಿಕ್ಸಿ ಜಾರಲ್ಲಿ 1ರಿಂದ 1.5 ಮಿಕ್ಸಿ ಜಾರಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಅಂತ ಹೇಳಿದರೆ, ಲೋಟದಲ್ಲಿ ಮೆಷರ್ಮೆಂಟ್ ಹೇಳಬೇಕು ಅಂತ ಹೇಳಿದರೆ 2.5 ಲೋಟದಷ್ಟು ನೀರನ್ನು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಇದಿವಾಗ ಹೀಗೆ ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ನಾವಿದಕ್ಕೆ ಕಸೂರಿ ಮೇಥಿನ ತೊಗೊಂಡ್ಬಿಟ್ಟು ಅದನ್ನು ಹೀಗೆ ಕೈನಲ್ಲೇ ಕ್ರಷ್ ಮಾಡಿ ಹಾಕ್ಕೊಳ್ಳೋಣ. ಕಸೂರಿ ಮೇಥಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಆ್ಯಂಡ್ ಅದೊಂಥರ ನಾನ್ ವೆಜ್ ಅಂತ ಹೇಳಿ ಒಂದು ಫೀಲ್ ಆಗದೆ ನಾವು ಈ ಕಸೂರಿ ಮೇಥಿ ಮತ್ತು ಕೊರಿಯಾಂಡರ್ ಲೀವ್ಸನ್ನು ಲಾಸ್ಟಿಗೆ ಹಾಕಿದಾಗ ಆವಾಗಲೇ ಅದೊಂಥರ ಚೆನ್ನಾಗಿ ಅನಿಸೋದು. ಸೊ ನಾನಿಲ್ಲಿ ಕಸೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಹೋಳಷ್ಟು ನಿಂಬೆ ಹಣ್ಣಿನ ರಸನ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ.
ಅರ್ಧ ಹೋಳಿನ ನಿಂಬೆಹಣ್ಣಿನ ರಸ ಏನಕ್ಕೆ ಅಂತ ಹೇಳಿದ್ರೆ ಹುಳಿ ಜಾಸ್ತಿ ಆಗಬಾರ್ದು, ಕರೆಕ್ಟಾಗಿರಬೇಕು. ನಿಂಬೆಹಣ್ಣಿನ ರಸ ಹಾಕಿದಾಗ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹಾಕ್ಕೊತಾ ಇರೋದು. ಇಡೀ ಒಂದು ಹಾಕ್ಕೊಂಡ್ರೆ ಈ ಅರ್ಧ ಕೆ ಜಿಗೆ ತುಂಬಾ ಜಾಸ್ತಿ ಆಗೋಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ಈಗ ಲಾಸ್ಟ್ ಫೈನಲ್ ಟಚಪ್ ಅಂತ ಹೇಳಿಬಿಟ್ಟು ಇದಕ್ಕೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಕೊರಿಯಾಂಡರ್ ಲೀವ್ಸನ್ನು ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಮುದ್ದೆ ಮಾಡಿಕೊಂಡು ತಟ್ಟೆಗೆ ಹಾಕ್ಕೊಂಡು ಮುದ್ದೆ ಜೊತೆ ತಿಂತಾ ಇದ್ದರೆ ಸ್ವರ್ಗಕ್ಕೆ ಮೂರೇ ಗೇಣಂತ ಹೇಳ್ಬೋದು. ಸೊ ಅಷ್ಟು ರುಚಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ. I hope ನನ್ನ ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Bye.